Hey everyone, welcome to my channel Gowri Achar. Hope you all doing great. ಇವತ್ತು ನನ್ನ Brother In Law ಮಗಳ ನಾಮಕರಣ ಇದೆ, ಆದ್ದರಿಂದ ಬೆಳಗ್ಗೆನೇ ಎದ್ದು ಹೋಗ್ತಾ ಇದ್ದೀವಿ ನಾನು ವಿಹಾನ್. ಅವನನ್ನು ಬೇಗ ಬೆಳಗ್ಗೆ ಎಬ್ಸಿದ್ರಿಂದ ಅವ್ನಿಗೆ ಆಲ್ರೆಡಿ ನಿದ್ದೆ ಬಂದ್ಬಿಟ್ಟಿದೆ ಕಾರ್ನಲ್ಲೇ. ಹಾಗಾಗಿ ಪಿಲ್ಲೋ ಇಟ್ಬಿಟ್ಟು ಅವನ್ನ ಒರಗಿಸಿ ಮಲಗಿಸಿದ್ದೀನಿ. ಈಗ ಆನ್ the way ನಾವು ಹೋಗ್ತಾ ಇದ್ದೀವಿ. ಇನ್ನೊಂದು 2 ಅವರ್ಸಲ್ಲಿ ನಾವು ಲೊಕೇಶನ್ನ ರೀಚ್ ಆಗ್ತೀವಿ. ಮಧು ಆಲ್ರೆಡಿ ಅಲ್ಲಿ ಹೋಗಿದ್ದಾರೆ, ಹಾಗಾಗಿ ನಾವೀಗ ಹೋಗಿ ಜಾಯಿನ್ ಆಗ್ತೀವಿ ಅಲ್ಲಿ. ಎಸ್, ನಾವೀಗ ಲೊಕೇಶನ್ ನಿಯರ್ ರೀಚ್ ಆದ್ವಿ. ಯಶಿಕಾ ಅಂತ ಹೇಳಿ ನಾಮಕರಣವನ್ನು ಮಾಡಿದ್ರು.
ಕುಲದೇವತಾ ನಾಮಕರಣ ಶ್ರೀ ನಂಜುಂಡೇಶ್ವರ ಸ್ವಾಮಿ ಆಶೀರ್ವಾದೇನ ಯಶಿಕಾ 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 ಕ್ಷೇಮ ಧೈರ್ಯ ಸ್ಥೈರ್ಯ ವಸ್ತು ವಾಹನ ಧನ ಕನಕ ಐಶ್ವರ್ಯ ಪ್ರಾಪ್ತಿರಸ್ತು. ಯಶಿಕಾ ಯಶಿಕಾ ಯಶಿಕಾ.
ನಾಮಕರಣನ ಮುಗಿಸ್ಕೊಂಡು ನಾನು ಮಧು ಇಬ್ಬರು ಒಟ್ಟಿಗೆ ವಾಪಸ್ ಹೊರಟ್ವಿ. ನೋಡಿ, ನಿಮಗಿಲ್ಲಿ ಕಾಣ್ತಾ ಇರುವಂಥದ್ದು ಶಿವಾಲಯ ದೇವಸ್ಥಾನ. ತುಂಬಾ ನೋಡೋಕ್ಕೆ ಚೆನ್ನಾಗಿದೆ. ಕೆಲವೊಮ್ಮೆ ಮಧುಗೆ ಇಲ್ಲಿಯೂ ಡ್ಯೂಟಿ ಹಾಕಿರ್ತಾರೆ. ಇದೊಂದು ಪ್ರೇಕ್ಷಣೀಯ ಸ್ಥಳ. ಇಲ್ಲಿಗೆ ಬಂದರೆ ನೀವು ಇದನ್ನು ಮರೀದೆ ವಿಸಿಟ್ ಮಾಡಿ, ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಅಲ್ಲಿಂದ ಮುಂದೆ ಬಂದರೆ ನಿಮಗೆ ದೂರದಲ್ಲಿ ಒಂದು ಗುಡ್ಡ ಕಾಣ್ತಾ ಇದೆ ನೋಡಿ, ಅದು ಮಾಲೇಕಲ್ ತಿರುಪತಿ, ಚಿಕ್ಕ ತಿರುಪತಿ ಅಂತಲೇ ಈ ಕಡೆ ತುಂಬಾ ಫೇಮಸ್. ವೈಕುಂಠ ಏಕಾದಶಿ ಭರ್ಜರಿಯಾಗಿ ಜಾತ್ರಾ ಮಹೋತ್ಸವ ತುಂಬಾ ಸಖತ್ತಾಗಿ ಇಲ್ಲಿ ನಡೆಯುತ್ತೆ. ನೋಡಿ, ಅಲ್ಲಿ ದೂರದಲ್ಲಿ ಕಾಣ್ತಿರೋ ಅಂಥದ್ದೇ ಮಾಲೇಕಲ್ ತಿರುಪತಿ. ಶಿವಾಲಯದಿಂದ ಕೆಲವೇ ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಇದು ಇದೆ. ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದಾಗಿದೆ. ಬೆಟ್ಟದ ಮೇಲೆಯೂ ಸಹಿತ ತುಂಬಾ ನೋಡೋದಕ್ಕೆ ಚೆನ್ನಾಗಿದೆ. ಹಾಗೆ ಕೆಳಗಡೆ ಮೂಲ ದೇವಸ್ಥಾನವೂ ಸಹಿತ ತುಂಬಾ ಸೊಗಸಾಗಿದೆ ನೋಡೋದಕ್ಕೆ. ಬಂದರೆ ನೀವಿಲ್ಲಿ ಒಮ್ಮೆ ನೋಡೋದಕ್ಕೆ ಮರಿಬೇಡಿ. ಹೀಗೆ ಮುಂದೆ ಸ್ಟ್ರೈಟ್ ಹೋದರೆ ನಾವು ಮಾಲೇಕಲ್ ತಿರುಪತಿ ಹೋಗ್ತೀವಿ. ಈಗ ಸಮಯದ ಅಭಾವ ಇರೋದ್ರಿಂದ ನಾವು ಮತ್ತೊಮ್ಮೆ ಮಾಲೇಕಲ್ ತಿರುಪತಿಗೆ ಹೋಗೋಣ ಅಂಥೇಳಿ ಈಗ ನೇರವಾಗಿ ಚಳ್ಳಕೆರೆಗೆ ಹೋಗ್ತಾ ಇದ್ದೀವಿ. ನೋಡಿ, ಸ್ಟ್ರೈಟ್ ಹೋದರೆ ಅದು Malekal Tirupati. So right side turn ತಗೊಳ್ತಾ ಇದ್ದೀವಿ.
ಹೋಗುವಾಗ ನಾವು ಮಾಡಾಳು ಮಾರ್ಗವಾಗಿ ಹೋಗ್ತಾ ಇದ್ದೀವಿ. ನಾನು ಬರುವಾಗ ಅಂತೂ ಅಲ್ಲಿ ಕಾರ್ ಮೂವ್ ಆಗೋವಷ್ಟು ಸ್ಪೇಸ್ ಇರಲಿಲ್ಲ, ಅಷ್ಟು ಕ್ರೌಡ್ ಇತ್ತು, ರಶ್ ಇತ್ತು. ಸುಮಾರು 2 ಕಿಲೋಮೀಟರ್ ಅಷ್ಟು ಉದ್ದ ಕ್ಯೂ ಇತ್ತು, ಜನರ ಕ್ಯೂ ಇತ್ತು. ದೇವಿ ದರ್ಶನ ತಗೊಳ್ಳೋದಕ್ಕೋಸ್ಕರ ಅಷ್ಟು ಕ್ಯೂ ಇತ್ತು. ಬಟ್ ಈಗ ಆಲ್ರೆಡಿ ಈವ್ನಿಂಗು ಆಗಿರೋದ್ರಿಂದ ಸ್ವಲ್ಪ ಕ್ಲಿಯರ್ ಆಗಿದೆ ಕ್ರೌಡೆಲ್ಲ. Madalu swarnagowri ಜಾತ್ರಾ ಮಹೋತ್ಸವ ತುಂಬಾ ಅದ್ಧೂರಿಯಾಗಿ ಜೋರಾಗಿ ನಡೆಯುತ್ತೆ. ಇಡೀ ಕರ್ನಾಟಕದಲ್ಲೇ ಇದು ತುಂಬಾ ಪಾಪ್ಯುಲರ್ ಅಂತಲೇ ಹೇಳಬಹುದು. ಇಲ್ಲಿಯ ವಿಶೇಷತೆ ಏನಪ್ಪ ಅಂತಂದರೆ, ಪ್ರತಿ ವರ್ಷದ ಗೌರಿ ಹಬ್ಬದ ದಿನದಂದು ಇಲ್ಲಿಯ ಗೌರಿಯ ವಿಗ್ರಹವನ್ನು ಅರಿಶಿಣದಿಂದ ಮಾಡಿ ಕರೆತರಲಾಗುತ್ತೆ. ಆ ಊರಿನ ಆಚಾರ್ಯರು ಒಂದು ದಾರದ ಅಳತೆಯನ್ನು ನೀಡಿರ್ತಾರೆ. ಆ ದಾರದ ಅಳತೆಯ ಪ್ರಕಾರವೇ ಅರಿಶಿಣದ ವಿಗ್ರಹವನ್ನು ಮಾಡಿ ವಜ್ರದ ಮೂಗುತಿಯನ್ನು ಇಟ್ಟು ಕರೆತರಲಾಗುತ್ತೆ. ದೇವಿಗೆ ಕರ್ಪೂರ ಸೇವೆ ತುಂಬಾ ಪ್ರಿಯವಾದದ್ದು. ತ್ರಿಕಾಲ ಪೂಜೆ ಸೇವೆ ಸಲ್ಲಿಸಲಾಗುತ್ತೆ. ಹೀಗೆ 10 ದಿನಗಳ ಕಾಲ ಸಡಗರ ಸಂಭ್ರಮಗಳಿಂದ ಶ್ರದ್ಧಾಭಕ್ತಿಯಿಂದ ದೇವಿಯನ್ನು ಆರಾಧಿಸುವ ಮಾಡಾಳು ಗ್ರಾಮಸ್ಥರು 9ನೇ ದಿನದ ರಾತ್ರಿಯಿಂದಲೇ 10ನೇ ದಿನದ ವಿಸರ್ಜನಾ ಮಹೋತ್ಸವದ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಆರಂಭಿಸಿ 10ನೆಯ ದಿನದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗೌರಮ್ಮಗೆ ಮಹಾಮಂಗಳಾರತಿ ಮಾಡಿದ ನಂತರ ವಿವಿಧ ರೀತಿಯ ಹರಕೆಗಳನ್ನು ಹೊತ್ತಿರುವ ಸಹಸ್ರಾರು ಭಕ್ತರು ದೇವಾಲಯದ ಮುಂದೆ ದುಗ್ಗುಲ ಮತ್ತು ಕರ್ಪೂರವನ್ನು ಉರಿಸಿ ತಮ್ಮ ಹರಕೆಗಳನ್ನು ತೀರಿಸಿಕೊಳ್ತಾರೆ. ಅದಾದ ನಂತರ ವಿವಿಧ ಬಗೆಯ ಹೂಗಳಿಂದ ಅಲಂಕರಿಸಿದ ರಥದ ಮೇಲೆ ಸ್ವರ್ಣಗೌರಿಯನ್ನು ಪ್ರತಿಷ್ಠಾಪಿಸಿ ಗ್ರಾಮದ ಮುಖ್ಯ ರಸ್ತೆಗಳಲ್ಲಿ ರಥೋತ್ಸವ ಸಾಗುತ್ತದೆ. ಸಂಜೆ ಗೋಧೂಳಿ ಸಮಯದಲ್ಲಿ ಹಾರನಹಳ್ಳಿ ಕೋಡಿಮಠದ ಸ್ವಾಮಿಗಳು ಮತ್ತು ಮಾಡಾಳು ನಿರಂಜನ ಪೀಠದ ರುದ್ರಮುನಿ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಕೋಡಿ ಮಠಾಧೀಶರು ಮೊದಲನೇ ದಿನದಂದು ದೇವಿಗೆ ಹಾಕಿದ್ದ ವಜ್ರಖಚಿತ ಮೂಗುತಿಯನ್ನು ತೆಗಿತಾರೆ. ಹಾಗೆ ಮೂಗುತಿಯನ್ನು ತೆಗೆಯುವಾಗ ದೇವಿಯ ಕಣ್ಗಳಿಂದ ಧಾರಾಕಾರವಾಗಿ ಕಣ್ಣೀರು ಹರಿಯುತ್ತೆ ಅನ್ನೋದು ಇಲ್ಲಿನ ಸ್ಥಳೀಯರ ನಂಬಿಕೆ. ಸಂಜೆ ಕತ್ತಲಾಗುವ ಮುಂಚೆ ಗ್ರಾಮದಲ್ಲಿರುವ ಕಲ್ಯಾಣಿಯಲ್ಲಿ ಕೋಡಿಮಠದ ಸ್ವಾಮೀಜಿಗಳ ಸಮ್ಮುಖದಲ್ಲಿಯೇ ವಿದ್ಯುಕ್ತವಾಗಿ ಗೌರಮ್ಮ ದೇವಿಯನ್ನು ವಿಸರ್ಜಿಸುವ ಮುಖಾಂತರ 10 ದಿನಗಳ ಸಂಭ್ರಮಕ್ಕೆ ತೆರೆ ಬೀಳುತ್ತದೆ. ಈಗ ಮಾಡಾಳು ಸ್ವರ್ಣಗೌರಿಯ ವಿಸರ್ಜನಾ ಮಹೋತ್ಸವವನ್ನು ನೋಡ್ಕೊಂಡು ಬನ್ನಿ. ಜಾತ್ರಾ ಮಹೋತ್ಸವವನ್ನು ನಾವು ನೋಡಿಕೊಂಡು ನಮ್ಮ ಬಳಿ ಸಾಕಷ್ಟು ಸಮಯ ಇಲ್ಲದೇ ಇರೋ ಕಾರಣ ನಾವು ಬೇಗನೆ ಅಲ್ಲಿಂದ ಹೊರಟ್ವಿ.
ಕಂಟಿನ್ಯೂಸ್ ಡ್ರೈವ್ ಮಾಡಿ ಸ್ವಲ್ಪ ಟಯರ್ಡ್ ಆಗಿತ್ತು. ಹಾಗೆ ಈವ್ನಿಂಗ್ ಆಗಿದ್ದರಿಂದ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂಥೇಳಿ ಅಲ್ಲೇ ಗಾಡಿ ಪಕ್ಕದಲ್ಲಿ ಹಾಕಿದ್ದೆ. ಇಬ್ಬರು ಮಾತಾಡಿಕೊಂಡು ಹಾಗೆ ಸ್ನ್ಯಾಕ್ಸ್ ತಿಂದ್ವಿ. ವಿಹಾನ ಮತ್ತೆ ಬರುವಾಗ ಮಲ್ಕೊಂಡಿದ್ದ. ಸ್ನ್ಯಾಕ್ಸ್ ತಿನ್ಕೊಂಡು ಮತ್ತೆ ಅಲ್ಲಿಂದ ನಾವು ಹೊರಟ್ವಿ. ಈಗ ಟೌನ್ ರೀಚ್ ಆದ್ವಿ. ಗಣೇಶ ಹಬ್ಬಕ್ಕೆ ಪೂರಾ ಟೌನನ್ನು ಚೆನ್ನಾಗಿ ಸಿಂಗಾರ ಮಾಡಿದರು. ಹಾಗೆ ಎಕ್ಸಿಬಿಷನ್ ಬಂದಿದ್ದರಿಂದ ನಾವು ಎಕ್ಸಿಬಿಷನ್ಗೆ ಹೋಗಿ ವಿಹಾನ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ನಾವು ವಾಪಸ್ ಮನೆಗೆ ಬಂದ್ವಿ. ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, do subscribe ನಾವು ಆ್ಯಂಡ್ ನೋಟಿಫಿಕೇಷನ್ ಬೆಲ್ಲನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಕೊಡಿ. ಅದರಿಂದ ಎಲ್ಲ ನೋಟಿಫಿಕೇಷನ್ಸ್ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಮೀಟ್ ಆಗೋಣ. Take care, bye bye, good night.